ನಂಬಕ್ ಹೋಗ್ಬೇಡಿ ಯಾರನ್ನೂ ಯಾರನ್ನೂ ನಂಬ ಅತಿಯಾದ ನಂಬಿಕೆ ತುಂಬಾ ಹಾಳು ಮಾಡುತ್ತೆ. ಯಾವತ್ತಿದ್ರೂ ಫ್ಯಾಮ್ಲಿನೇ ಆಗೋದು ಲಾಸ್ಟಾಗೆ. ನಾವ್ ಇವಾಗ ಯಾರಿಗೆ ಏನೇ ಮಾಡ್ಬಿಟ್ರು ಕೊನೆಗೊಂದ್ ದಿವಸ ನಮ್ಗೆ ಏನ್ ಕೊಡ್ಬೇಕು ಅದನ್ನೇ ಕೊಟ್ಬಿಟ್ಟು ಹೋಗೋದು. ಸೊ ಯಾರಿಗೂ ಏನು ಮಾಡಿ ಉಪಯೋಗ ಇಲ್ಲ, ಯೂಸು ಇಲ್ಲ. ಆಮೇಲೆ ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದು ಅವಶ್ಯಕತೆ ಇಲ್ಲ. ನಮ್ಮ ಮೇಲೆ ನಾವು ಫಸ್ಟ್ ನಂಬಿಕೆ ಇಟ್ಕೊಳೋಣ, ನಾವು ನಮ್ಮನ್ನ ನಾವು ಇಷ್ಟಪಡೋಣ. ಬೇರೆಯವ್ರನ್ನ ಇಷ್ಟಪಡೋದು, ಬೇರೆಯವ್ರನ್ನ ನಂಬಿಕೆ ಪಡೋದು, ಆಮೇಲೆ ಅದರಿಂದ ಒಂದು ದ್ರೋಹ, ಅದರಿಂದ ಒಂದು ಮೋಸ ಆದ್ರೆ ಆದ್ರೆ ಅದನ್ನ ನಾವು ಕೂತ್ಕೊಂಡು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಸೊ ನಂಬಿಕೆ ಅನ್ನೋದು ಯಾವ ಮಟ್ಟಕ್ಕೆ ಇರಬೇಕು ಆ ಮಟ್ಟಕ್ಕೆ ಇರಬೇಕು, ಯಾರನ್ನೂ ನಂಬಕ್ ಹೋಗ್ಬೇಡಿ. ಇನ್ನೊಂದು ಹೇಳ್ಬೇಕು ಅಂದ್ರೆ, ಆ, ಅದೇ ಈಗಿನ ಜನ್ರೇಷನ್ ಯೂತ್ಸ್ಗೆ ತುಂಬಾ ಈಸಿಯಾಗಿ ಯಾರನ್ನೂ ಮುಟ್ಟಕ್ ಹೋಗ್ಬೇಡಿ. Because C, ಮುಟ್ಟಕ್ ಹೋಗ್ಬೇಡಿ ಅಂದ್ರೆ ನಾನು ಆ, ಇವಾಗ ಯಾರನ್ನೋ ಹಗ್ ಮಾಡ್ತೀರಾ, ಆ, ಕೈ ಕೊಡ್ತೀರಾ, ಅದೆಲ್ಲ ಫಿಸಿಕಲಿ ಆಗ್ಲಿ ಮೆಂಟಲಿ ಆಗ್ಲಿ. ಯಾಕೆ ಹೇಳ್ತೀನಿ ಈ ಮಾತು ಅಂದ್ರೆ ಸರ್, ಎಲ್ಲಾರ ಹತ್ರನೂ ಆ ಪಾಸಿಟಿವ್ ಎನರ್ಜಿ ಅನ್ನೋದಿರಲ್ಲ, ಎಲ್ಲಾರ್ಗೂ ಒಳ್ಳೆ ಮನ್ಸು ಅನ್ನೋದಿರಲ್ಲ. ಮನ್ಸಲ್ಲಿ ಸಾವಿರ ಕಲ್ಮಶ ಇಟ್ಕೊಂಡು ನಾವು ಅವ್ರ ಹತ್ರ ಆ, ಒಗ್ಗೂಡಿ ಸೇರಿ ಜೊತೆಗಾದಾಗ ಆ ಪ್ರಾಬ್ಲಮ್ಗಳು ನಮಗೂ ಬಂದ್ಬಿಡುತ್ತೆ. So be very choosy. ಆಮೇಲೆ ಯಾರ ಜೊತೆ ಇರಬೇಕು, ಯಾರು ಯಾರನ್ನ ಮಾತಾಡಿಸ್ಬೇಕು, ಯಾರನ್ನ ಬಿಡಬೇಕು ಅನ್ನೋದು ಮನ್ಸಲ್ಲಿರ್ಲಿ ಅಂತ ನಾನು ಕೇಳ್ಕೊಂಡೆ.